ನಮಸ್ಕಾರ ರೀ, ಇದು ಗೌರಿ ಹುಣ್ಣಿಮೆ ಸಮಯ. ಇವತ್ತಿನ ವಿಡಿಯೋದಾಗ ನಮ್ಮ ಉತ್ತರ ಕರ್ನಾಟಕದ ಕಡೆ ಗೌರಿ ಹುಣ್ಣಿಮೆ ಅಂತಂದ್ರನ ಹೆಣ್ಮಕ್ಳ ಹಬ್ಬ ಅಂತ ಕರೀತಾರ. ಈ ಹಬ್ಬದ ಹಿನ್ನೆಲೆ, ಜಾನಪದದ ಆಚರಣೆಯ ವಿಧಾನಗಳ ಕುರಿತು ಮಾತಾಡೋಣಂತ್ರಿ. ನಿಮ್ಮ ಪ್ರೀತಿಯ SukrutAmaresh YouTube ಚಾನಲ್ಗ ನಿಮಗೆಲ್ಲ ಆತ್ಮೀಯವಾದ ಸ್ವಾಗತ. ದೀಪಾವಳಿ ಅಮಾವಾಸ್ಯೆ ಮುಗಿದ ಮ್ಯಾಲ ಬರುವಂಥ ಹುಣ್ಣಿಮೆನ ಗೌರಿ ಹುಣ್ಣಿಮೆ. ಇದು ಕಾರ್ತಿಕ್ ಮಾಸ ಆಗಿರೋದ್ರಿಂದ ಭಾಳ ಜಲ್ದಿ ಹೊತ್ತು ಮುಣುಗ್ತದ, ಅಂದ್ರ ಜಲ್ದಿನ ಕತ್ಲಾಗ್ತದ. ಹೊಲದಾಗ ಕೆಲಸನೂ ಕಮ್ಮಿ ಇರ್ತದ, ಕಾಳುಗಳು ತೆನಿ ಒಡಿತಿರ್ತಾವ, ಆಮೇಲೆ ಸಂಜೆ ವೇಳೆ ಬಿಡುವಿರ್ತದ. ಹೆಣ್ಮಕ್ಳಿಗೆ ಈ ಬಿಡುವಿನ ಸಮಯವನ್ನು ತಮ್ಮ ಸ್ವಯಂ ಆರೈಕೆಗೋಸ್ಕರ, ಆಮೇಲೆ ತಮ್ಮೊಳಗಿರುವ ಕಲೆಯನ್ನು ನಾಲ್ಕಾರು ಜನ ವಾರ್ಗಿ ಗೆಳತಾರು ಕೂಡ ಹಂಚ್ಕೊಳ್ಳೋದ್ರ ಸಲುವಾಗಿ ಅವಕಾಶ ಮಾಡಿಕೊಡುವಂಥ ಹಬ್ಬನ ಈ ಗೌರಿ ಹುಣ್ಣಿಮೆ ನೋಡ್ರಿ. ಅದಕ್ಕೆ ಇದನ್ನ ಹೆಣ್ಮಕ್ಳ ಹಬ್ಬ ಅಂತ ಕರೀತಾರೆ. ನಮ್ಮ ಉತ್ತರ ಕರ್ನಾಟಕದ ಕೆಲವು ಜಿಲ್ಲೆಗಳಾದ ಬಾಗಲಕೋಟ್, ಹುಬ್ಬಳ್ಳಿ, ಧಾರವಾಡ ಅಲ್ಲಿನ ಎಲ್ಲ ಹಳ್ಳಿಗಳೊಳಗೂ ಈ ವಾರ ಹೊತ್ತು ಮುಣಗಿಂದ ಒಂದು ಹತ್ತಾರು ಜನ ಹೆಣ್ಮಕ್ಳು ಕೈಯಾಗ ಸಕ್ರೆ ಆರತಿಯನ್ನು ಇಟ್ಕೊಂಡು, ಚುರುಮುರಿಯನ್ನು ತಗೊಂಡು, ದಂಡಿ ಕಟ್ಕೊಂಡು, ಚೆಂಡು ಹೂವಿಂದು, ಈ ಗೌರಿ ಹೂವಿಂದು ಇದ್ದಂಥ ಎಲ್ಲ ಮನ್ಯಾಗ ಏನು ಲಭ್ಯ ಅದಾವ ಅವುಗಳನ್ನೇ ಬಳಸ್ಕೊಂಡು ಅಲಂಕೃತಗೊಂಡು, ದೀಪಾವಳಿಗೆ ತಗೊಂಡಂಥ ಹೊಸ ಹೊಸ ದಾಗಿನಗಳನ್ನು ತೊಟ್ಕೊಂಡು, ಗೆಳತಾರಿಗೆ ತೋರಿಸ್ಕೊಂತ, ಕೋಲಣ್ಣ ಕೋಲೆ ಅಂತ ಹಾಡ ಹಾಡ್ಕೊಂತ, ಒಂದೆರಡು ಹೆಜ್ಜೆ ಹಾಕ್ಕೊಂತ ಗೌರಿ ಇದ್ದಲ್ಲಿಗೆ ಹೋಗಿ ಆರತಿಯನ್ನು ಬೆಳಗಿ ಬರ್ತಾರೆ. ಇನ್ನು ಕೆಲವಾರು ಮನೆಗಳೊಳಗೆ ಮಾಡೆದಾಗ ಮನೆ ಗೌರಿಯನ್ನು ಕೂಡಿಸಿ ಪೂಜೆ ಮಾಡ್ತಾರೆ. ಅದು ಕೆಲವ್ರ ಮನೆಯೊಳಗೆ ಕಟ್ಗಿದಿರ್ತದ, ಕೆಲವೊಬ್ರ ಮನೆಯೊಳಗೆ ಮಣ್ಣಿಂದಿರ್ತದ. ಒಂದು ವಾರದ ತನಕ ಗೌರಿಯನ್ನು ಕೂಡಿಸಿ ಹೆಂಗಳೆಯರೆಲ್ಲ ಕುಂತು ಹಾಡುಗಳನ್ನು ಹಾಡ್ಕೊಂತ, ಒಡಪುಗಳನ್ನು ಹೇಳ್ಕೊಂತ ಗೌರಿಯನ್ನು ಪೂಜಿಸಿ ಆರಾಧಿಸ್ತಾರೆ. ಗೌರಿಗೆ ಅರಿಶಿಣ ಹಚ್ಚೇನ ಗೌರಿ, ಕುಂಕುಮ ಹಚ್ಚೇನ ಗೌರಿ, ಗಂಧ ಹಚ್ಚೇನ ಗೌರಿ ಅಂತ ಹೇಳಿ ಗೌರಿಗೆ ಹಚ್ಕೊಂತ, ತಾವು ಹಚ್ಕೊಂತ, ಈ ಷೋಡಶೋಪಚಾರಗಳನ್ನು ಮಾಡ್ಕೊಂತ, ತಮ್ಮ ಸ್ವಯಂ ಆರೈಕೆಯನ್ನು ತಾವು ಮಾಡ್ಕೊಂತ, ಹಾಡ್ಕೊಂತ ಹಬ್ಬನ ಎಂಜಾಯ್ ಮಾಡ್ತಾರೆ. ನಮ್ಮ ಎಲ್ಲ ಹಬ್ಬಗಳೊಳಗೂ ಬಹುತೇಕ ಹೆಣ್ಮಕ್ಳು ಅಡುಗೆ ಮಾಡುವುದು, ಎಲ್ಲರಿಗೂ ಉಣ್ಸೋದು, ತಿನ್ಸೋದು, ಇದ್ರಾಗ ಪೂರ್ತಿ ಶ್ರಮ ಪಟ್ಟು ಹಬ್ಬ ಸಂಭ್ರಮಿಸುವುದನ್ನೇ ಮರ್ತು ಬಿಡ್ತಾರೆ. ಆದ್ರೆ ಗೌರಿ ಹುಣ್ಣಿಮೆ ಹಂಗಲ್ಲ. ಇದಕ್ಕೆ ಏನು ಮಾಡಬೇಕಾದ ಹಂಗಿಲ್ಲ. ತಮ್ಮೊಳಗಿರುವ ಕಲೆಯನ್ನು ತಾವು ಹೇಳ್ಕೊಳಕ, ಒಂದು ನಾಲ್ಕು ಜನರ ಜೊತೆ ಕುಂತು ಹಾಡ್ಲಿಕ್ಕೆ, ಬೆರಿಲಿಕ್ಕೆ, ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಡ್ತದ ಹಬ್ಬ. ಅಷ್ಟ ಅಲ್ದ, ಈಗ ಶುರುವಾಗುವಂಥ ಥಂಡಿಗೆ ಮೈ ಒಗ್ಕೊಳ್ಳೋ ಸಲುವಾಗಿ ಅರ್ಶಿನ ಹಚ್ಕೊಳ್ಳೋದು, ಎಣ್ಣೆ ಹಚ್ಕೊಳ್ಳೋದು, ಸ್ವಯಂ ಆರೈಕೆ ಮಾಡ್ಕೊಳ್ಳೋದು, ದೀಪಾವಳಿಗೆ ತೊಗೊಂಡಂಥ ಹೊಸ ಬಟ್ಟೆಗಳನ್ನು ಹಾಕೊಂಡು ಅಲಂಕಾರ ಮಾಡ್ಕೊಳ್ಳೋದು, ನಮ್ಮ ಮ್ಯಾಲ ನಾವು ಒಂದ್ ಸ್ವಲ್ಪ ಪ್ರೀತಿಯನ್ನ ಬರ್ಸ್ಕೊಳಿಕ್ಕೆ ಅವಕಾಶ ಕೊಡುವಂಥ ಅದ್ಭುತವಾದ ಹಬ್ಬ ಈ ಗೌರಿ ಹುಣ್ಣಿಮೆ ನೋಡ್ರಿ. ಇನ್ನ ಗೌರಿ ಹುಣ್ಣಿಮೆ ಅಂದ ಕೂಡಲೇ ಸಕ್ರಿ ಗೊಂಬಿ ನೆನಪಾಗೇ ಆಗ್ತಾವ. ಸಕ್ರಿ ಗೊಂಬಿ ನೆನಪಾದ ಕೂಡಲೇ ಗೌರಿ ಹುಣ್ಣಿಮೆ ನೆನಪಾಗ್ತಾವ, ಒಂದನ್ನೊಂದು ಬಿಟ್ಟು ಇಲ್ಲ. ಸಕ್ರಿ ಅಚ್ಚುಗಳನ್ನ ನಿರ್ಮಾಣ ಮಾಡುವಂಥ ಕೆಲವು ಕುಶಲ ಕರ್ಮಿಗಳು ಮನ್ಯಾಗ ಸಕ್ರಿ ಗೊಂಬೆಯನ್ನ ಮಾಡಿ ಅವುಗಳನ್ನ ಊರ್ ಮಂದಿಗೆಲ್ಲ ಹಂಚಿ ಆ ಸಕ್ರಿ ಗೊಂಬೆಗಳನ್ನೇ ಆರತಿ ಒಳಗಿಟ್ಟು ಸಕ್ರಿ ಆರತಿ ಅಂತ ಗೌರಿಗೆ ಬೆಳಗ್ತಾರ. ಈ ಸಕ್ರಿ ಗೊಂಬೆ ಒಳಗಿರುವಂಥ ಪ್ರತಿಯೊಂದು ಗೊಂಬಿನೂ ನಮ್ಗ ಭಾಳ ದೊಡ್ಡ ದೊಡ್ಡ ಪಾಠಗಳನ್ನ ಹೇಳ್ಕೊಡ್ತದ. ಒಂದು ಗೊಂಬಿ ಗಿಳಿ ಹಂಗಿರ್ತದ, ಗಿಳಿ ಹಂಗ ಮಾತಾಡ್ಬೇಕು. ಕುದುರೆ, ಏನೇ ಅಡೆತಡೆಗಳು ಬಂದ್ರೂ ನಾವು ಎದೆಗುಂದ್ಲಾರ್ದೆ ಶಕ್ತಿ ಸಾಮರ್ಥ್ಯದಿಂದ ಎಲ್ಲಾನು ತಡಿಬೇಕು. ಆನಿ ಅಂದ್ರ ಆನೆಯಷ್ಟು ತಾಳ್ಮೆ ನಮಗಿರ್ಬೇಕು, ಆ ಪ್ರಾಬಲ್ಯವನ್ನ ನಾವು ಹೊಂದಿರಬೇಕು. ಅದ್ರೊಳಗ ತೇರ್ ಇರ್ತದ, ಅಂದ್ರ ನಾವು ಆ ಘನತೆಯನ್ನ ಹೊಂದಿರಬೇಕು, ಘನತೆಯುಕ್ತ ಜೀವನವನ್ನ ನಡೆಸ್ಬೇಕು ಹೆಣ್ಮಕ್ಳು. ಕುಟ್ಟಾಕಿ, ಸಕ್ಕಸುರಗಿ ಆಡಾಕಿ, ಈ ಎಲ್ಲ ಗೊಂಬೆಗಳು ಆ ಸಕ್ರಿ ಅಚ್ಚಿನಾಗ ರೂಪುಗೊಂಡಿರ್ತಾವ. ಅವುಗಳ ಸೌಂದರ್ಯ ನೋಡ್ಲಿಕ್ಕ ಸಾಕಾಗುದಿಲ್ಲ. ಅಂಥ ಸಕ್ಕರೆ ಗೊಂಬೆಗಳು ಕಲಿಸುವಂಥ ಪಾಠನ ಕಲಿತು ಹೆಣ್ಗಳೆಯರು ತಮ್ಮ ಒಡಲೊಳಗಿನ ನಾಲ್ಕಾರು ಮಾತುಗಳನ್ನ ಹಂಚ್ಕೊಂಡು ಗೆಳತಾರ್ ಕೂಡ ಕುಂತು ಈ ಸಕ್ರೆ ಆರತಿ ಮಾಡೋ ನೆಪದಾಗ ತಮ್ಮನ್ನ ತಾವು ಆರೈಕೆ ಮಾಡಿಕೊಂಡು ಪ್ರೀತಿ ಬೆಳೆಸ್ಕೊಳ್ಳುವಂಥ ಒಂದು ರೀತಿ ಸ್ವಯಂ ಆರೈಕೆ ಮಾಡ್ಕೊಳ್ಳಿಕ್ಕೆ ಅವಕಾಶ ಕೊಡುವಂಥ ಹಬ್ಬ ಈ ಗೌರಿ ಹುಣ್ಣಿಮೆ ಆಗದ. ಇನ್ನ ಆಯಿ ಮುತ್ಯ ಮನ್ಯಾಗಿರುವಂಥ ಸಣ್ಣ ಸಣ್ಣ ಹೆಣ್ಣು ಮಕ್ಕಳಿಗೆ ಈ ಸಕ್ರಿ ಆರತಿ ಮಾಡ್ತಾರ. ಅವರಿಗೆ ಚುರ್ಮುರಿದಿಂದ ದಂಡಿ ಮಾಡಿ ಕಟ್ತಾರ, ಚೆಂಡು ಹೂವಿನ ದಂಡಿ ಕಟ್ತಾರ, ಸಕ್ರಿ ಗೊಂಬಿ ತಂದು ಕೊಡ್ತಾರ, ತಿನ್ನಿಸ್ತಾರ, ಉಣಿಸ್ತಾರ, ಪೋಷಿಸ್ತಾರ, ಹಾಡುಗಳನ್ನ ಹೇಳ್ತಾರ, ಕಲಿಸ್ತಾರ. ಅಷ್ಟೇ ಅಲ್ಲದೆ ಮುಂದೆ ಬರುವಂಥ ಸೊಸೆಗೆ ಹಿಂದ ಹೋಗಿ ಸಕ್ರಿ ಆರತಿ ಮಾಡಿನೂ ಬರ್ತಾರ ಕೆಲವೊಂದು ಊರ್ ಕಡೆ. ಈ ಗೌರಿಯನ್ನ ನಾವು ಆರಾಧಿಸೋದು, ಪೂಜಿಸೋದು, ಆಕೆನ ಪ್ರೀತಿಸೋದು ಮುಂದ ಆಕೆ ಶಿವೆಯಾಗಿ ರೂಪುಗೊಳ್ತಾಳ ಅನ್ನೋದನ್ನ ನಮಗ ಎಚ್ಚರಿಸ್ತದ. ಆಕೆ ಶಿವೆಯಾಗಿ ರೂಪುಗೊಂಡಾಗ ಅಂದ್ರ ಅರ್ಧನಾರೀಶ್ವರನಾದಾಗ ಗಂಡಿನ ಸಮಸಮಕ್ಕ ಎಲ್ಲಾದ್ರೊಳಗೂ ನಿಲ್ತಾಳ, ಎಲ್ಲಾ ಜವಾಬ್ದಾರಿಗಳನ್ನ ಹೊರ್ತಾಳ, ತನ್ನ ಬದುಕನ್ನ ಯಾವುದಕ್ಕೂ ಕೆಳಗ ಅಂತ ಅನ್ನಿಸ್ಕೊಳ್ಳಾರ್ದೆ ಘನತೆ ಗಾಂಭೀರ್ಯದಿಂದ ಬದುಕು ಸಾಗಿಸ್ಲಿಕ್ಕ ನೀತಿಯನ್ನ ಕಲಿಸುವಂತ ಹಬ್ಬ ಈ ಗೌರಿ ಹುಣ್ಣಿಮೆ ಆಗೈತ್ ನೋಡ್ರಿ. ಈ ಗೌರಿ ಹುಣ್ಣಿಮೆ ಹಿನ್ನೆಲೆಗಳು, ಒಂದಿಷ್ಟು ಹಾಡುಗಳು ನಮ್ಮ ಜನಪದರೊಳಗ ಭಾಳ ಜನಜನಿತ ಅದಾವ. ಇದು ಈಗ ಕೇವಲ ಹಳ್ಳಿಗಳಿಗೆ, ಕೆಲವಷ್ಟು ಮನೆಗಳಿಗೆ ಮಾತ್ರ ಸೀಮಿತವಾಗಿ ಉಳ್ದದ ಹಬ್ಬ.
ನಾವುಗಳು ಆಡಂಬರದಿಂದ ಹಣ ಖರ್ಚು ಮಾಡಿ ಮಾಡುವಂಥ ಅದೆಷ್ಟೋ ಹಬ್ಬಗಳನ್ನು ಮಾಡ್ತೀವಿ, ಆದ್ರೆ ಈ ಜಾನಪದ ಹಬ್ಬಗಳನ್ನು ಎಲ್ಲೋ ಮರೆತು ಬಿಡ್ತೀವೇನೋ ಅನ್ನುವ ಅಳುಕು ನನ್ನೊಳಗೈತಿ. ಅಳುಕನ್ನು ದೂರ ಮಾಡಬೇಕು. ನಮ್ಮ ಮನೆಯ ಗೌರಿಯನ್ನು ನಾವು ಗೌರಿ ಹುಣ್ಣಿಮೆ ಅಂದರೆ ಏನು ಅನ್ನೋದ್ರ ಬಗ್ಗೆ ಪರಿಚಯ ಮಾಡಿಸ್ಕೊಡ್ಬೇಕು. ಆ ಗೌರಿಯನ್ನು ಪ್ರೀತಿಸಬೇಕು, ಪೂಜಿಸಬೇಕು, ಆರಾಧಿಸಬೇಕು. ಆ ಗೌರಿಗೆ ಶಿವೆಯಾಗಿ ನಿಲ್ಲುವ ಸಾಮರ್ಥ್ಯವನ್ನು ತುಂಬಬೇಕು. ಈ ಗೌರಿ ಹುಣ್ಣಿಮೆ, ಈ ಹುಣ್ಣಿಮೆ ಅಮಾವಾಸ್ಯೆಗಳು ನಮಗೆ ಕಲಿಸುವಂಥ ಪಾಠ, ನಿಸರ್ಗದೊಟ್ಟಿಗೆ ಅವುಗಳು ಬೆರ್ತಂಥ ಬಗೆ ನಿಜಕ್ಕೂ ನಮ್ಮ ಜಾನಪದರು, ನಮ್ಮ ಹಿರಿಯರು ಅದೆಷ್ಟು ಶಾಣ ಇದ್ರಲ್ಲ ಅಂತ ಅನ್ಸುವಂಗೆ ಮಾಡ್ತಾವ. ನಿಮ್ಮ ಊರ ಕಡೆ ಗೌರಿ ಹುಣ್ಣಿಮೆ ಹೆಂಗೆ ಆಚರಣೆ ಮಾಡ್ತೀರಿ? ಗೌರಿ ಹುಣ್ಣಿಮೆ ಒಳಗೆ ನೀವು ಯಾವ ಹಾಡು ಹಾಡ್ತೀರಿ? ಕೋಲಣ್ಣ ಕೋಲೆ ಅಂತ ಹೇಳಿ ನೀವು ಕೋಲ್ ಬಾರಿಸ್ಕೊಂತ ಒಂದೆರಡು ಹೆಜ್ಜೆ ಹಾಕ್ತೀರೇನು? ಎಲ್ಲ ಹೆಣ್ಮಕ್ಳು ಕುಂತು ಒಗಟ್ ಹೇಳ್ತೀರೇನು? ನಿಮ್ಮ ಮನ್ಯಾಗೂ ಗೌರಿ ಕೂಡಿಸ್ತೀರೇನು? ಅಥವಾ ನಿಮ್ಮ ಮನೆ ಗೌರಿಗೂ ನೀವು ಸಕ್ರೆ ಆರತಿ ಬೆಳಗ್ತೀರೇನು? ಇದೆಲ್ಲ ಕಮೆಂಟ್ ಸೆಕ್ಷನ್ನಾಗ ಹೇಳ್ರಿ. ನಾಲ್ಕಾರು ಜನಕ್ಕೆ ಉಪಯೋಗ ಆಗ್ತದ ಮತ್ತು ಮಾಹಿತಿನೂ ಹಂಚದಂಗೆ ಆಗ್ತದ. ನಮ್ಮ ಮನ್ಯಾಗ ನಾ ಕೇಳ್ದಂಥ ಗೌರಿ ಹುಣ್ಣಿಮೆ ಕುರ್ತಿರುವಂಥ ಒಂದೆರಡು ಹಾಡುಗಳು ಹಿಂಗದಾವ. ಶೆಟ್ರಾಡೋದು ಪಟ್ಟಣದ ಬೀದ್ಯಾಗ, ರಾಯರಾಡೋದು ಹಾದಿ ಬೂದ್ಯಾಗ, ನಾವು ಆಡೋದು ಗೌರಿ ಹುಣ್ಣಿಮ್ಯಾಗ ಕೋಲಣ್ಣ ಕೋಲೆ ಅಂತ. ಗೌರಿ ಗೌರಿ ಗಾಣ ಗೌರಿ ಮ್ಯಾಣ ಗೌರಿ ಕುಂಕುಮ ಗೌರಿ ಕುಬೇರ ಗೌರಿ, ನಿಲ್ಲ ನಿಲ್ಲ ಗೌರವ್ವ ನಿಲ್ಲಿಸಿಕೊಂಡಿ ಬಸವಣ್ಣ, ಅರಿಶಿಣ ಪತ್ಲ ಉಡ್ಸೇನ ವರ್ಷಕ್ಕೊಮ್ಮೆ ಕರ್ಸೇನ, ಹೋಗಿ ಬಾರ ಗೌರವ್ವ ಸಾಗಿ ಬಾರ ಸೀಗವ್ವ ಅಂತ. ಹಿಂಗೆ ಸಾಕಷ್ಟು ಹಾಡುಗಳನ್ನು ಹಾಡ್ತಾರ. ಆ ಹಾಡುಗಳಿಗೆ ಕೊನೆನೇ ಇಲ್ಲ. ನಿಮಗೆ ಗೊತ್ತಿರುವಂಥ ಹಾಡುಗಳನ್ನು ತಿಳಿಸೋದು ಮರಿಬ್ಯಾಡ್ರಿ. ನಾಳಿನ ವಿಡಿಯೋದಾಗ ನಮ್ಮ ಮನೆಯ ಗೌರಿಗೆ ನಾವು ಹೆಂಗೆ ಸಕ್ಕರೆ ಆರತಿ ಮಾಡ್ತೀವಿ ಅನ್ನೋದನ್ನು ತೋರಿಸ್ತೀನಿ, ನಿಮ್ಮೊಟ್ಟಿಗೆ ಹಂಚ್ಕೊಳ್ತೀನಿ. ಕಾಯ್ತಿರಲ್ಲ? ನಮಸ್ಕಾರ.
लागे।